ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಕ್ ಹೋಗ್ತಾರೆ.
ನಮ್ಮ ಚೇರ್ನ ನಮ್ಮ ಸಿಂಹಾಸನ ಪಡ್ಕೊಳ್ಳೋದು ತಪ್ಪ?
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ, ಮಾತಾಡಿ.
ಬೆನ್ನಿಗೆ ಚೂರಿಯನ್ನು ಚುಚ್ಚಬೇಕು.
ಮಂಜನ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲ ಸದಸ್ಯರನ್ನು ಆರಿಸಿ.
ಕತ್ತಿ ಚುಚ್ಚೋದೆಲ್ಲ ಹಿಂದೆ.
ಚುಚ್ಚೋ ತರ ಮಾತಾಡ್ತಾರೆ.
ನೀವು ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅಯ್ಯೋ, ನಾಚಿಕೆ.
ಎಲ್ಲಾರು
ಅದೇನ್ ಚುಚ್ಚು ಮಾತಾಡ್ತೀರೋ ನೋಡಿದ್ರೆ ಕುಗ್ಗು ಅಂತ ಮಗಳೇ ಅಲ್ಲ ನಾನು. ಕುಗ್ಸಿ ನಾಚಿಕೆ ಆಗ್ತಾ ಇದೆ. ನಿಮ್ ಮಾನಸಿಕವಾಗಿ ಕುಗ್ಸ
ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಕ್ ಹೋಗ್ತಾರೆ.
ನಮ್ಮ ಚೇರ್ನ ನಮ್ಮ ಸಿಂಹಾಸನ ಪಡ್ಕೊಳ್ಳೋದು ತಪ್ಪ?
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ, ಮಾತಾಡಿ.
ಬೆನ್ನಿಗೆ ಚೂರಿಯನ್ನು ಚುಚ್ಚಬೇಕು.
ಮಂಜನ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲ ಸದಸ್ಯರನ್ನು ಆರಿಸಿ.
ಕತ್ತಿ ಚುಚ್ಚೋದೆಲ್ಲ ಹಿಂದೆ.
ಚುಚ್ಚೋ ತರ ಮಾತಾಡ್ತಾರೆ.
ನೀವು ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅಯ್ಯೋ, ನಾಚಿಕೆ.
ಎಲ್ಲಾರು
ಅದೇನ್ ಚುಚ್ಚು ಮಾತಾಡ್ತೀರೋ ನೋಡಿದ್ರೆ ಕುಗ್ಗು ಅಂತ ಮಗಳೇ ಅಲ್ಲ ನಾನು. ಕುಗ್ಸಿ ನಾಚಿಕೆ ಆಗ್ತಾ ಇದೆ. ನಿಮ್ ಮಾನಸಿಕವಾಗಿ ಕುಗ್ಸ
ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಕ್ ಹೋಗ್ತಾರೆ.
ನಮ್ಮ ಚೇರ್ನ ನಮ್ಮ ಸಿಂಹಾಸನ ಪಡ್ಕೊಳ್ಳೋದು ತಪ್ಪ?
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ, ಮಾತಾಡಿ.
ಬೆನ್ನಿಗೆ ಚೂರಿಯನ್ನು ಚುಚ್ಚಬೇಕು.
ಮಂಜನ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲ ಸದಸ್ಯರನ್ನು ಆರಿಸಿ.
ಕತ್ತಿ ಚುಚ್ಚೋದೆಲ್ಲ ಹಿಂದೆ.
ಚುಚ್ಚೋ ತರ ಮಾತಾಡ್ತಾರೆ.
ನೀವು ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅಯ್ಯೋ, ನಾಚಿಕೆ.
ಎಲ್ಲಾರು
ಅದೇನ್ ಚುಚ್ಚು ಮಾತಾಡ್ತೀರೋ ನೋಡಿದ್ರೆ ಕುಗ್ಗು ಅಂತ ಮಗಳೇ ಅಲ್ಲ ನಾನು. ಕುಗ್ಸಿ ನಾಚಿಕೆ ಆಗ್ತಾ ಇದೆ. ನಿಮ್ ಮಾನಸಿಕವಾಗಿ ಕುಗ್ಸ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.